ಪ್ರವಾಸಿ ವಾಹನಗಳಿಗೆ ಪ್ಯಾನಿಕ್ ಬಟನ್ ಅಳವಡಿಸಬೇಕೆಂಬ ನಿಯಮವನ್ನು ವಿರೋಧಿಸಿ ಮೈಸೂರಿನಲ್ಲಿ ವಾಹನ ಚಾಲಕರು ಸೋಮವಾರ ಪ್ರತಿಭಟನೆ ನಡೆಸಿದರು. ಮಾಜಿ ಸಂಸದ ಪ್ರತಾಪ್ ಸಿಂಹರವರ ನೇತೃತ್ವದಲ್ಲಿ ವಾಹನ ಚಾಲಕರು ಮತ್ತು ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಆಶ್ರಯದಲ್ಲಿ ಆರ್ಟಿಒ ಕಚೇರಿ ಎದುರು ನಡೆದ ಪ್ರತಿಭಟನೆಯಲ್ಲಿ ನೂರಾರು ಮಂದಿ ಚಾಲಕರು, ಮಾಲೀಕರು ಭಾಗವಹಿಸಿದರು. ವಾಹನಗಳಿಗೆ ಪ್ಯಾನಿಕ್ ಬಟನ್, ಜಿಪಿಎಸ್ ಅಳವಡಿಸುವುದರಿಂದ ಚಾಲಕರಿಗೆ ಮತ್ತು ಮಾಲೀಕರಿಗೆ ಆರ್ಥಿಕವಾಗಿ ತುಂಬಾ ತೊಂದರೆಯಾಗುತ್ತದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು.
ನಮ್ಮ ಮೈಸೂರು ಘಟಕದವರು RTO fitness certificate, ಹೊರ ರಾಜ್ಯಗಳಲ್ಲಿ ನೋಂದಣಿ ಮಾಡಿಕೊಂಡಿರುವಂತಹ ವೆಹಿಕಲ್ಗಳ ಹಾವಳಿ, ಇದ್ರ ಬಗ್ಗೆ RTOದ ಎದುರುಗಡೆ ಪ್ರೊಟೆಸ್ಟ್ ಇಟ್ಕೊಂಡಿದ್ರು. ಅದನ್ನು ಬಂದು ನೀವೇ ಮುಂದಾಳತ್ವವನ್ನು ವಹಿಸ್ಕೊಳ್ಬೇಕು ಅಂತ ಕೇಳಿದ್ರು. ನಾನು ಈ ಹಿಂದೆ ಸಂಸದನಾಗಿದ್ದಾಗ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವರ ಬಹಳಷ್ಟು ಸಮಸ್ಯೆಗಳಿಗೆ ಸ್ಪಂದಿಸಿದ್ದೆ. ಹಾಗಾಗಿ ಅದೇ ವಿಶ್ವಾಸವನ್ನು ಇಟ್ಕೊಂಡು ಬಂದು ನನಗೆ ಕೇಳ್ಕೊಂಡ್ರು. ಏನಾಗಿದೆ ಅಂತಂದರೆ, ಶ್ರೀಮಂತರು ಬೆನ್ಸು, ಔಡಿ, ಜಾಗ್ವಾರು ಈ ಥರದ್ದೆಲ್ಲ ಕಾರ್ಗಳನ್ನು ತೊಗೊಳ್ಬೇಕಾದ್ರೆ ಅವ್ರದ್ದು ನೇಮ್ ಪ್ಲೇಟ್ ನೋಡ್ಬಿಟ್ರೆ, ನೀವು ನಂಬರ್ ಪ್ಲೇಟ್ ನೋಡಿದರೆ PY ಅಂತ ಇರ್ತದೆ, ಪಾಂಡಿಚೇರಿ ಅಂತ ಏನೋ ಇರುತ್ತೆ. ಇನ್ಯಾವುದೋ ಬೇರೆ ರಾಜ್ಯಗಳಲ್ಲಿ ಹೋಗ್ಬಿಟ್ಟು ಅವ್ರ ರಿಜಿಸ್ಟ್ರೇಷನ್ ದೊಡ್ಡವರು ಟ್ಯಾಕ್ಸ್ ಕದಿಯೋದಕ್ಕೋಸ್ಕರ ಈ ಥರ ಮಾಡ್ಕೊಬರ್ತಾರೆ. ಈಗೇನಾಗಿದೆ ಅಂತಂದರೆ, ಈ ಕಮರ್ಷಿಯಲ್ ವೆಹಿಕಲ್ಗಳೇನಿದೆ, ಈ ಜನಗಳು ನೋಡೋದು ಮ್ಯಾಕ್ಸಿ ಕ್ಯಾಬ್ಗಳಿರ್ಬೋದು ಅಥವಾ ದೊಡ್ಡ ದೊಡ್ಡ ಬಸ್ಗಳು, 49 ಸೀಟ್ ಇರುವಂಥ ಬಸ್ಗಳಿರ್ಬೋದು, ಇವುಗಳೇನು ಮಾಡಿದ್ದಾರೆ ಇವತ್ತು, ಅವುಗಳಲ್ಲೂ ಕೂಡ NY, AR, DD, OD, PY, GA ಅಂತ ಕಾಣಿಸುತ್ತೆ. ಅಂದರೆ ನಾಗಾಲ್ಯಾಂಡು, ಅರುಣಾಚಲ್ ಪ್ರದೇಶ, ಡಿಯು ಡಮನ್ನು, ಗೋವಾ, ಒಡಿಸ್ಸಾ, ಪಾಂಡಿಚೇರಿ ಈ ಥರದ್ದು ರಿಜಿಸ್ಟ್ರೇಷನ್ ನಂಬರ್ಗಳು ನಾವು ನೋಡ್ತಾ ಇದ್ದೀವಿ. ಯಾಕಾಗಿ ಈ ನಾರ್ತ್ ಈಸ್ಟ್ ಸ್ಟೇಟ್ಗಳಲ್ಲಿ, ಯೂನಿಯನ್ ಟೆರಿಟರೀಸ್ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನೋಂದಣಿ ಮಾಡ್ಕೊಳ್ತಾ ಇದ್ದಾರೆ ಅಂತಂದ್ರೆ, ಅಲ್ಲಿ ನೋಂದಣಿ ಶುಲ್ಕನೂ ಕಮ್ಮಿ, ಜೊತೆಗೆ ಕಮರ್ಷಿಯಲ್ ವೆಹಿಕಲ್ಗಳಿಗೆ ನಮ್ಮ ಕರ್ನಾಟಕದಲ್ಲಿ 3 ತಿಂಗಳಿಗೆ ಒಂದ್ಸರಿ ಮದರ್ ಟ್ಯಾಕ್ಸ್ ಅಂತೇಳಿ 83,000 ಕಟ್ಟಬೇಕು. ಅವು ನಾರ್ತ್ ಈಸ್ಟ್ ಸ್ಟೇಟ್ಗಳಿಗೆ ಸ್ಪೆಷಲ್ ಸ್ಟೇಟಸ್ ಇರೋದ್ರಿಂದ ಅಲ್ಲಿ 3 ತಿಂಗಳು ಒಂದ್ಸರಿ ಕಟ್ಟುವಂಥ ಮದರ್ ಟ್ಯಾಕ್ಸು ಲೆಸ್ ದೆನ್ 20,000 ಇರುತ್ತೆ. ಅದನ್ನು ಇಲ್ಲಿ ಬಂದು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಫೀನಲ್ಲೂ ಉಳಿಸ್ಕೊಳ್ತಾರೆ. ಇಲ್ಲಿ 3 ತಿಂಗಳಿಗೆ ಒಂದ್ಸರಿ ಮದರ್ ಟ್ಯಾಕ್ಸ್ ಕಟ್ಟೋದಿಲ್ಲ, ಅದನ್ನು ಕದೀತಾರೆ. ಆದರೆ ಇಲ್ಲಿ ಕಮಾಯಿನ ಚೆನ್ನಾಗಿ ಮಾಡ್ತಾ ಇದ್ದಾರೆ.